ನಮಸ್ತೆ ಸ್ನೇಹಿತರೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು murali maluru. Sanjiv Bhatt ಮಾಜಿ I P S ಅಧಿಕಾರಿ. ನಿಮ್ಮೆಲ್ಲರಿಗೂ ಸಹ ಈ ಒಂದು ಹೆಸರೇನಿದೆ ಅದು ತುಂಬ ಪರಿಚಿತ. ಈತ ಕೋರ್ಟ್ಗೆ ಬಂದಾಗ ಜಾಮೀನು ಅದು ಇದು ಅಂತ ವಿಚಾರಣೆಗೆ ಬಂದಾಗ ಒಂದಷ್ಟು ಸುದ್ದಿಗಳು ಆಗ್ತಾಯಿತ್ತು ಈತನ ಬಗ್ಗೆ. ಸೊ ಆಗ ಈ ಹೆಸರು ಎಲ್ಲ ಕಡೆಯೂ ಕೇಳಿಸ್ತಾ ಇತ್ತು, ಸೋಷಿಯಲ್ ಮೀಡಿಯಾದಲ್ಲೂ ಸಹ ಒಂದಷ್ಟು ಪೋಸ್ಟ್ಗಳು ಈತನ ಬಗ್ಗೆ ಬೀಳ್ತಿತ್ತು. ಅದಾದಮೇಲೆ ಗೊತ್ತಲ್ಲ, ನಮ್ಮ ಗಮನ ಒಂದು ಕಡೆ ಇರೋದೇ ಇಲ್ಲ. ಸೊ ನಮ್ಮ ಗಮನ ಮತ್ತೆ ಬೇರೆ ಬೇರೆ ಕಡೆ ಹೋಗ್ತಾ ಇರುತ್ತೆ. ಹಾಗಾಗಿ ಈ ಹೆಸರು ಆಗಾಗ ಬಂದು ಮತ್ತೆ ವಾಪಸ್ ಹೋಗ್ತಾ ಇರುತ್ತೆ. ಸೊ ಈಗ ಮತ್ತೆ ನಿಮಗೆ ನೆನೆಸ್ಕೊಳ್ಳೋದಕ್ಕೆ ಅಂತ Sanjiv Bhatt ಅವರ ವಿಷಯವನ್ನು ಮಾತಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಈ ಮಾಜಿ I P S ಅಧಿಕಾರಿ Sanjiv Bhatt ಇವತ್ತಿಗೆ ಜೈಲಿಗೆ ಸೇರಿ ಬರೋಬ್ಬರಿ ಎರಡು ಸಾವಿರದ ನೂರ ತೊಂಬತ್ತ ಎರಡು ದಿನಗಳಾಯಿತು. ಇನ್ನೂ ಸಹ ಬೇಲ್ ಸಿಗಲಿಲ್ಲ, ಮತ್ತು ಪೆರೋಲ್ ಸಹ ಇವರಿಗೆ ಸಿಗಲಿಲ್ಲ. ಮೊನ್ನೆ ಮೊನ್ನೆ ಜೂನ್ ಆರನೇ ತಾರೀಕು ನಮ್ಮ ಬಳ್ಳಾರಿಯ ಗಣಿಧಣಿ ಜನಾರ್ದನ್ ರೆಡ್ಡಿ ಅವರಿಗೆ ತೆಲಂಗಾಣ ಹೈಕೋರ್ಟ್ ಏಳು ವರ್ಷ ಜೈಲು ಶಿಕ್ಷೆಯನ್ನು ವಿಧಿಸಿತು. ಮತ್ತೆ ಆತ ಜೈಲಿಗೂ ಸಹ ಹೋಗಿದ್ದ. ಬಟ್ ಇದೇ ಜೂನ್ ಹನ್ನೊಂದನೇ ತಾರೀಕು ಈತನಿಗೆ ವಿಧಿಸಿದಂಥ ಏನು ಜೈಲು ಶಿಕ್ಷೆ ಏನಿತ್ತು ಅದು ರದ್ದಾಗುತ್ತೆ, ಮತ್ತು ಈತನಿಗೆ ಬೇಲ್ ಸಹ ಸಿಗುತ್ತೆ. ಹೋದ ಪುಟ್ಟ ಬಂದ ಪುಟ್ಟ ಅನ್ನೋ ಮಟ್ಟಕ್ಕೆ ಇವರು ಹೀಗೋಗಿ ಹಾಗೆ ಬರ್ತಾರೆ, ಜನರಿಗೆ ಹೆವಿ ಶಾಕ್ ಆಗುತ್ತೆ. ಮತ್ತು ಈತನ ಲಾಯರ್ಸ್ ಯಾರಿದ್ರು, ಯಾವ ಲೆವೆಲ್ಗೆ ಕೋರ್ಟಲ್ಲಿ ಮಾತಾಡಿದ್ರು ಅನ್ನುವಂಥ ಒಂದು ಡೌಟ್ ಸಹ ಎಲ್ರಿಗೂ ಸಹ ಬಂದುಬಿಟ್ಟಿತ್ತು. ಬಟ್ ಈ ಸಂಜೀವ್ ಭಟ್ಗೆ ಮಾತ್ರ ಇವತ್ತಿಗೂ ಸಹ ಬೇಲ್ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ಒಂದಷ್ಟು ಮಾತನಾಡ್ತಾ ಹಿಂದಿನದ್ದೆಲ್ಲ ನಮ್ಮ ನೆನಪಲ್ಲೇ ಹಾಗೇ ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಈ Sanjiv Bhatt ಯಾಕೆ ಯಾವಾಗ ಅರೆಸ್ಟ್ ಆದರು ಅನ್ನೋದನ್ನು ಸ್ವಲ್ಪ ಲೈಟಾಗಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಇದೇ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಒಂದು ಡ್ರಗ್ಸ್ ಕೇಸ್ಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹದಿನೆಂಟರಲ್ಲಿ ಈ Sanjiv Bhatt ಅರೆಸ್ಟ್ ಆಗ್ತಾರೆ. ಈ ಕೇಸಲ್ಲಿ ಗುಜರಾತ್ನ ಬನಾಸ್ಕಾಂಠ ಜಿಲ್ಲೆಯ ಪಾಲನ್ಪುರ್ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ವಕೀಲ ಸುಮೇರ್ ಸಿಂಗ್ ರಜ್ಪುರೋಹಿತ್ ಅನ್ನುವಂತಹ ವ್ಯಕ್ತಿ ಹತ್ರ ಗಾಂಜಾ ಇದ್ದ ಕಾರಣಕ್ಕೆ ಈತನನ್ನು ಅರೆಸ್ಟ್ ಮಾಡಿರ್ತಾರೆ ಯಾರು, Sanjiv Bhatt ಅವರು. ಬಟ್ ಈ ಡ್ರಗ್ಸನ್ನು Sanjiv Bhatt ಮತ್ತು ಅವ್ರ ಜೊತೆಲಿದ್ದಂತಹ ಪೊಲೀಸರೇನಿದ್ದಾರೆ, ಅವರ ಅಧಿಕಾರಿಗಳೇನಿದ್ದಾರೆ, ಅವರು ಪ್ಲಾಂಟ್ ಮಾಡಿದ್ದಾರೆ ಅಂತೇಳಿ ಇವ್ರ ಮೇಲೆ ಆರೋಪ ಬಂದಿರುತ್ತೆ. ಸೊ ಈ ಆರೋಪದ ಆಧಾರದ ಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಗುಜರಾತ್ ಕೋರ್ಟ್ನಲ್ಲಿ ಏನು Sanjiv Bhatt ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಇದೊಂದು ಸ್ಟೋರಿ. ಮತ್ತು ಇನ್ನೊಂದು ಸ್ಟೋರಿ ಸಹ ಇದೆ. ಇದೇ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜಾಮ್ನಗರದಲ್ಲಿ ಕಸ್ಟಡಿಯಲ್ ಡೆತ್ ಕೇಸಲ್ಲಿ, ಅಂದರೆ ಲಾಕಪ್ ಡೆತ್ ಅಂತೀವಲ್ಲ, ಒಂದು ರೀತಿ ಅದೇ ರೀತಿ ಈ Sanjiv Bhatt ಅವರಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಈ ಕೇಸ್ ವಿಚಾರವನ್ನು ಗುಜರಾತ್ ಹೈಕೋರ್ಟು ಮತ್ತೆ ಎತ್ತಿ ಹಿಡಿಯುತ್ತೆ ಕೂಡ. ಈ ಕೇಸಲ್ಲಿ ಕಸ್ಟಡಿಯಲ್ಲಿದ್ದಂತಹ ಯಾರೋ ವ್ಯಕ್ತಿ ಪ್ರಭುದಾಸ್ ವೈಷ್ಣಾನಿ ಅನ್ನುವಂತಹ ವ್ಯಕ್ತಿಯ ಸಾವಿಗೆ ಇದೇ ಭಟ್ ಮತ್ತು ಜೊತೆಯಲ್ಲಿದ್ದವರು ದೋಷಿಗಳು ಅಂತೇಳಿ ಕಾನೂನು ತೀರ್ಪನ್ನು ಕೊಡುತ್ತೆ. ಇದರ ಜೊತೆಗೆ ಇನ್ನೊಂದು ಸ್ಟೋರಿ ಸಹ ಇದೆ. ಯಾವುದಪ್ಪ ಅಂತಂದರೆ ಎರಡು ಸಾವಿರದ ಎರಡರ ಒಂದು ಗೋಧ್ರಾ ಗಲಭೆ ಪ್ರಕರಣ ಆಯ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ನಿರಪರಾಧಿಗಳನ್ನು ಶಿಕ್ಷೋದಕ್ಕೆ ಇವರು ಪ್ರಯತ್ನವನ್ನು ಮಾಡಿದರು ಅನ್ನೋ ಒಂದು ಆರೋಪದ ಮೇಲೆ ಎರಡು ಸಾವಿರದ ಇಪ್ಪತ್ತೆರಡರ ಜುಲೈ ಹದಿಮೂರರಲ್ಲಿ ಗುಜರಾತ್ನ ಪೊಲೀಸ್ ಏನಿದ್ದಾರೆ ಅವರು ವಿಶೇಷ ತನಿಖಾ ದಳ ಎಸ್ ಐ ಟಿ ಇದೇ Sanjiv Bhatt ಅವರನ್ನು ಅರೆಸ್ಟ್ ಮಾಡ್ತಾರೆ. ಸೊ ಹೀಗೆ ಒಂದರ ಹಿಂದೆ ಒಂದನ್ನು ತಂದು ಇವರನ್ನು ಅಲ್ಲಾಡದಂತೆ ಮಾಡಿ ಜೈಲಲ್ಲೇ ಜೀವನ ಪೂರ್ತಿ ಕಳೆಯೋ ರೀತಿ ಮಾಡಿದ್ದಾರೆ. ಒಂದು ರೀತಿ ವ್ಯವಸ್ಥಿತವಾದ ಪ್ಲ್ಯಾನ್ ಸಹ ಅನ್ಬೋದು, ಒಂದು ರೀ ಒಂದಷ್ಟು ಡೌಟ್ಗಳನ್ನು ಇಟ್ಕೊಂಡು. ಬಟ್ Sanjiv Bhatt ಅವರ ಬಂಧನಕ್ಕೆ ಮೂಲ ಕಾರಣ ಅಂತ ಕೆಲವರು ಮಾತಾಡೋ ರೀತಿ ಎರಡು ಸಾವಿರದ ಎರಡರ ಏನು ಗುಜರಾತ್ ಗಲಭೆಗಳು ಏನೇನೆಲ್ಲ ನಡೀತು ಅದರ ಬಗ್ಗೆ Sanjiv Bhatt ಅವರು ಕೋರ್ಟ್ಗೆ ಸಬ್ಮಿಟ್ ಮಾಡಿದಂತಹ ಒಂದು ಸಾಕ್ಷ್ಯಗಳೇನಿದ್ದಾವೆ ಅವೇ ಕಾರಣ ಅಂತೇಳಿ ಮಾತನಾಡ್ತಾರೆ. ಸೊ ಈ Sanjiv Bhatt ಏನು ಮಾಡಿರ್ತಾರೆ ಅಂದರೆ ಆ ಒಂದು ಟೈಮಲ್ಲಿ ಗಲಭೆ ಆದಂಥ ಒಂದು ಟೈಮಲ್ಲಿ ಗುಜರಾತ್ ಸರ್ಕಾರದ ಕೆಲವು ಕ್ರಮಗಳು ಏನಿತ್ತು ಅದರ ವಿರುದ್ಧನೇ ಇವರು ಸಾಕ್ಷ್ಯಗಳನ್ನು ನೀಡಿರ್ತಾರೆ. ಇಲ್ಲಿ ಮೇಜರ್ ಪಾಯಿಂಟ್ ಏನಪ್ಪ ಅಂತಂದರೆ ಆಗಿನ ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಂಥ ಯಾರು ನಮ್ಮ ನರೇಂದ್ರ ಮೋದಿಯವರ ವಿರುದ್ಧ ಕೂಡ ಆರೋಪಗಳನ್ನು Sanjiv Bhatt ಅವರು ಮಾಡಿರ್ತಾರೆ. ಸೊ ಇದೇ ಮೇಜರ್ ಪಾಯಿಂಟ್ ಅಂತ ಒಂದಷ್ಟು ಜನರ ವಾದ ಇದೆ. Sanjiv Bhatt ಅವರ ಹೆಂಡತಿಯೂ ಸಹ ಏನು ಶ್ವೇತಾ ಭಟ್ ಏನಿದ್ದಾರೆ ಅವರು ಸಹ ಈ ಎಲ್ಲ ಅರೆಸ್ಟ್ಗಳೇನಾಗಿದ್ದಾವೆ ಆ ಎಲ್ಲದಕ್ಕೂ ಕಾರಣ ರಾಜಕೀಯ ಪ್ರೇರಿತ ಅಂತೇಳಿ ಅವರು ಸಹ ಮಾತನಾಡ್ತಾರೆ. ಸೊ ಮೇಜರ್ ಪಾಯಿಂಟ್ಸ್ ಇದು. ಇತ್ತೀಚೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಸುಪ್ರೀಂ ಕೋರ್ಟ್ನ Supreme Court ಏನಿದೆ ಅದು ಸಂಜೀವ್ ಭಟ್ರ ಏನು ಜಾಮೀನು ಅರ್ಜಿಯನ್ನು ಮತ್ತೆ ತಿರಸ್ಕಾರ ಮಾಡಿದೆ. ಬಟ್ ಇವರ ಮೇಲ್ಮನವಿ ಏನಿದೆ ಅದನ್ನು ಆದಷ್ಟು ಬೇಗ ವಿಚಾರಣೆಗೆ ತಗೊಳ್ಳಿ ಅಂತೇಳಿ ಆದೇಶವನ್ನು ಸಹ ಮಾಡಿದ್ದಾರೆ. Sanjiv Bhatt ಅವರ ಜಾಮೀನು ನಿರಾಕರಣೆ ಈ ಬಗ್ಗೆ ನಾವು ಯಾವ್ಯಾವ ಟೈಮಲ್ಲಿ ಇವರಿಗೆ ಬೇಲ್ ನಿರಾಕರಿಸಿದ್ರು ಅನ್ನೋದ್ರ ಬಗ್ಗೆ ಒಂದಷ್ಟು ಮೇಜರ್ ಡೇಟಾಗಳನ್ನೇ ಇಟ್ಕೊಂಡು ಏನಾದರೂ ನಾವು ನೋಡೋದಾದರೆ ಅಕ್ಟೋಬರ್ ಎಂಟು ಎರಡು ಸಾವಿರದ ಹತ್ತೊಂಬತ್ತು ಇದು ಗುಜರಾತ್ ಹೈಕೋರ್ಟ್ ಸಾವಿರದ ಒಂಬೈನೂರ ತೊಂಬತ್ತರ custodial death case ಏನಿದೆ ಅಲ್ಲಿ ಇವರಿಗೆ ಆ ಒಂದು ವಿಚಾರದಲ್ಲಿ ಇವರಿಗೆ ಬೇಲನ್ನು ರಿಜೆಕ್ಟ್ ಮಾಡುತ್ತೆ. ಮತ್ತು ಡಿಸೆಂಬರ್ ಎರಡು ಸಾವಿರದ ಹದಿನೆಂಟು ಬನಸ್ಕಾಂತ ಸೆಷನ್ ಕೋರ್ಟ್ ಏನಿದೆ ಅದು ಸಾವಿರದ ಒಂಬೈನೂರ ತೊಂಬತ್ತಾರರ ಡ್ರಗ್ಸ್ ಪ್ಲಾಂಟಿಂಗ್ ಕೇಸ್ ಏನಿದೆಯಲ್ಲ ಅದರಲ್ಲಿ ಇವರಿಗೆ ಬೇಲನ್ನು ರಿಜೆಕ್ಟ್ ಮಾಡುತ್ತೆ. ಮತ್ತು ಮಾರ್ಚ್ ಎಂಟು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು ಗುಜರಾತ್ ಹೈಕೋರ್ಟು ಅದೇ ಕೇಸ್ ಏನು ಡ್ರಗ್ ಪ್ಲಾಂಟಿಂಗ್ ಕೇಸಲ್ಲಿ ಇವರಿಗೆ ಏನು ಬೇಲನ್ನು ರಿಜೆಕ್ಟ್ ಮಾಡ್ತಾರೆ. ಮತ್ತು ಏಪ್ರಿಲ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ Supreme Court ಸಾವಿರದ ಒಂಬೈನೂರ ತೊಂಬತ್ತರ custodial death case ಏನಿತ್ತು ಅದರಲ್ಲೇ ಇವರಿಗೆ ಬೇಲನ್ನು ನಿರಾಕರಣೆ ಮಾಡ್ತಾರೆ. ಸೊ ನಾಲ್ಕು ಬಾರಿ ಇವರ ಇವರ ಬೇಲ್ ಏನಿದೆ ಅದು ರಿಜೆಕ್ಟ್ ಮಾಡಿರುವಂಥದ್ದು. ಇದರಲ್ಲಿ ಸ್ಪೆಷಲ್ ಆಗಿ ಡ್ರಗ್ಸ್ ಕೇಸ್ ಬಗ್ಗೆನೇ ಸುಮಾರು ಮೂರು ಬಾರಿ ರಿಜೆಕ್ಟ್ ಆಗಿದೆ ಅನ್ನುವಂಥ ಮಾಹಿತಿ ಸಹ ಇದೆ. ಒಂದು ಸಾರಿ ಕಸ್ಟಡಿಯಲ್ ಡೆತ್ ಕೇಸಲ್ಲಿ ರಿಜೆಕ್ಟ್ ಆಗಿದ್ದಾರೆ ಇವರು. ಸೊ ನಿಮಗೆ ಒಂದು ಡೌಟ್ ಬರ್ಬೋದು, ಈ ಒಂದು ಹಿಸ್ಟರಿಯನ್ನು ನೋಡ್ತಾ ಬಂದರೆ ಪೆರೋಲ್ ಆದರೂ ಸಿಕ್ಕಿದ್ಯಾ Sanjiv Bhatt ಅವ್ರಿಗೆ ಅಂತ.
ಬಟ್ ಇದುವರೆಗೂ ಪೆರೋಲ್ ಸಹ ಇವರಿಗೆ ಸಿಕ್ಕಿಲ್ಲ. ಈ ಸೆಪ್ಟೆಂಬರ್ ಬಂದರೆ ಬರೋಬ್ಬರಿ ಏಳು ವರ್ಷ ಆಗುತ್ತೆ. ಒಂದು ಕಡೆ ಬೇಲ್ ಇಲ್ಲ, ಕನಿಷ್ಠ ಪೆರೋಲ್ ಸಹ ಇವರಿಗೆ ಸಿಕ್ಕಿಲ್ಲ. ಈ ಬೇಲ್ ಅನ್ನೋದು ಯಾಕೆ ಸಿಕ್ತಿಲ್ಲ ಮತ್ತು ಕಾರಣಗಳೇನಿರ್ಬೋದು ಅಂತ ನೋಡೋದಾದರೆ ಒಂದಷ್ಟು ಪಾಯಿಂಟ್ಸನ್ನು ನಾವಿಲ್ಲಿ ನೋಟ್ ಮಾಡ್ಬೋದು. ಗಂಭೀರ ಪ್ರಕರಣಗಳು ಮತ್ತು ಶಿಕ್ಷೆ. ಸಂಜೀವ್ ಭಟ್ರ ಮೇಲೆ ಹಾಕಿರುವಂಥ ಏನು ಪ್ರಕರಣಗಳೇನಿದ್ದಾವೆ ಅವು ತುಂಬ ಗಂಭೀರ ಕಾನೂನು ಪ್ರಕರಣಗಳು ಅಂಥೇಳಿ ತೀರ್ಪನ್ನು ಈ ಕೋರ್ಟ್ಗಳು ಕೊಟ್ಟಿದ್ದಾವೆ. ಸಾವಿರದ ಒಂಬೈನೂರ ತೊಂಬತ್ತರ custodial death case, ಈ ಕೇಸ್ ಏನಿದೆ ಇದು ಇದು ಸಹ ಒಂದು ಗಂಭೀರ ಪ್ರಕರಣ. ಮತ್ತು ಸಾವಿರದ ಒಂಬೈನೂರ ತೊಂಬತ್ತಾರರ ಡ್ರಗ್ ಪ್ಲಾಂಟಿಂಗ್ ಕೇಸ್, ಇದು ಸಹ ಏನು ರಾಜಸ್ಥಾನದ ವಕೀಲ ಸುಮೇರ್ ಸಿಂಗ್ ರಾಜ್ ಪುರೋಹಿತ್ ಏನಿದ್ದಾರೆ ಆತನ ಮೇಲೆ ಗಾಂಜಾ ಪ್ಲಾಂಟ್ ಮಾಡಿದಂಥ ಸುಳ್ಳು ಕೇಸ್ ಮಾಡಿದ್ರು ಅಂತೇಳಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾರ್ಚ್ನಲ್ಲಿ Sanjiv Bhatt ಅವರಿಗೆ ಬರೋಬ್ಬರಿ ಇಪ್ಪತ್ತು ವರ್ಷ ಜೈಲು ಶಿಕ್ಷೆ ವಿಧಿಸಲಾಗುತ್ತೆ. ಸೊ ಈ ಎರಡೂ ಪ್ರಕರಣಗಳೇನಿದ್ದಾವೆ ತುಂಬ ಗಂಭೀರ ಆರೋಪ ಇರೋದ್ರಿಂದ ಕೋರ್ಟ್ಗಳು ಜಾಮೀನು ಕೊಡೋದಕ್ಕೆ ಹಿಂಜರಿತಾ ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಪಾಯಿಂಟನ್ನು ಹೇಳೋದಾದರೆ ಕಾನೂನು ಪ್ರಕ್ರಿಯೆ ವಿಳಂಬ ಅನ್ನುವಂಥದ್ದು. ಇವರ ಬೇಲ್ ಅರ್ಜಿಗಳ ವಿಚಾರಣೆ ಏನಿದೆ ಅದು ಡಿಸೆಂಬರ್ ಎರಡು ಸಾವಿರದ ಹದಿನೆಂಟಕ್ಕೆ ಒಂದು ಸಾರಿ ಬರುತ್ತೆ, ಮತ್ತು ಅಕ್ಟೋಬರ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಸಾರಿ ಬರುತ್ತೆ, ಮಾರ್ಚ್ ಹತ್ತೊಂಬತ್ತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಸಾರಿ ಬರುತ್ತೆ, ಏಪ್ರಿಲ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಸಾರಿ ಬರುತ್ತೆ. ನೀವು ಈ ಟೈಮ್ ಗ್ಯಾಪನ್ನು ನೋಡ್ಬೋದು, ಎಷ್ಟು ಯಾವ ಯಾವ ಟೈಮಿಗೆ ಎಷ್ಟೆಷ್ಟು ಟೈಮನ್ನು ತಗೊಂಡಿದ್ದಾರೆ ಅಂತೇಳಿ. ಸೊ ಈ ಒಂದು ವಿಳಂಬ ಕೂಡ ಇವರಿಗೆ ಬೇಲ್ ಸಿಗದೇ ಇರೋದಕ್ಕೆ ಕಾರಣ ಅಂತ ಹೇಳ್ಬೋದು. ಸಾಕ್ಷ್ಯ ಮತ್ತು ಪ್ರಾಸಿಕ್ಯೂಷನ್ನ ಆಕ್ಷೇಪಗಳು, ಎರಡು ನಾವು ಈ ಹಿಂದೆ ಮಾತಾಡಿದಾಗೆ ಎರಡು ಸಾವಿರದ ಒಂಬೈನೂರ ತೊಂಬತ್ತರ ಕಸ್ಟಡಿಯಲ್ ಡೆತ್ ಕೇಸಲ್ಲಿ ಗುಜರಾತ್ ಸರ್ಕಾರ ವೈದ್ಯಕೀಯ ವರದಿಗಳೇನಿದ್ವೋ ಆ ಆಧಾರದ ಮೇಲೆ, ಅಂದರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮೇಲೆ Sanjiv Bhatt ಅವರ ಕಸ್ಟಡಿಯಲ್ ದೌರ್ಜನ್ಯ ಏನಿತ್ತು ಅದು ಪ್ರಭುದಾಸ್ ವೈಷ್ಣಾನಿಯ ಸಾವಿಗೆ ಕಾರಣ ಆಯಿತು ಅಂತ ವಾದ ಮಾಡ್ತಾರೆ. ಬಟ್ ಇಲ್ಲಿ ವಕೀಲರು ಏನು Sanjiv Bhatt ಅವರ ವಕೀಲರು ಇಲ್ಲಿನ ಸಾವಿಗೆ ಕಸ್ಟಡಿಯಲ್ ದೌರ್ಜನ್ಯಕ್ಕೆ ಸಂಬಂಧನೇ ಇಲ್ಲ ಅಂತೇಳಿ ಇವರು ವಾದವನ್ನು ಮಾಡ್ತಾರೆ. ಬಟ್ ಕೋರ್ಟ್ ಈ ಒಂದು ವಾದವನ್ನು ಒಪ್ಕೊಳ್ಳೋದಿಲ್ಲ. ಮತ್ತೊಂದು ಪಾಯಿಂಟ್ ಹೇಳೋದಾದರೆ ರಾಜಕೀಯ ಒತ್ತಡದ ಆರೋಪ. ಎರಡು ಸಾವಿರದ ಎರಡರ ಗುಜರಾತ್ ಗಲಭೆಗಳ ಸಂದರ್ಭದಲ್ಲಿ ಆಗಿನ ಮುಖ್ಯಮಂತ್ರಿ ಆಗಿದ್ದಂತಹ ಯಾರು ನರೇಂದ್ರ ಮೋದಿ ಅವರ ವಿರುದ್ಧ ಸಾಕ್ಷ್ಯವನ್ನು ಕೊಟ್ಟಿದ್ದರು. ಸೊ ಇದೇ ಮೇಜರ್ ಕಾರಣ ಅನ್ನೋದನ್ನು ಜನ ಮಾತನಾಡ್ತಾ ಇದ್ದಾರೆ. ಬಟ್ ಇದರಲ್ಲಿ ಎಷ್ಟರ ಮಟ್ಟಿಗೆ ಸತ್ಯ ಅನ್ನುವಂಥದ್ದನ್ನು ಕೋರ್ಟ್ ಹೇಳಬೇಕಾಗತ್ತೆ. ಇಂದಿನ ಜಾಮೀನು ಇತಿಹಾಸ ಅಂದರೆ ಭಟ್ ಅವರು, Sanjiv Bhatt ಅವರು ಈ ಹಿಂದೆ ಎರಡು ಸಾವಿರದ ಹನ್ನೊಂದರಲ್ಲಿ ಹನ್ನೊಂದರಲ್ಲಿ ಒಂದು ಪ್ರಕರಣ ಆಗುತ್ತೆ. ಅದು ಕೆ ಡಿ ಪಂತ್ರ ದೂರಿನ ಆಧಾರದ ಮೇಲೆ ಆಗಿರ್ತಕ್ಕಂಥದ್ದು. ಇಲ್ಲಿ ಇವರಿಗೆ ಜಾಮೀನು ಮಂಜೂರಾಗಿರುತ್ತೆ. ಬಟ್ ಎರಡು ಸಾವಿರದ ಹದಿನೆಂಟರಿಂದ ಅವರು ಜಾಮೀನು ಅಥವಾ ಪೆರೋಲ್ ಏನೂ ಸಹ ಇಲ್ಲದೆ ಆ ಒಂದು ಕೇಸಲ್ಲಿ ಆಗಿರುತ್ತೆ ಬಿಟ್ಟರೆ ಇವರಿಗೆ ಅದಾದಮೇಲೆ ಯಾವುದೇ ರೀತಿಯ ಜಾಮೀನು ಸಿಕ್ಕಿರೋದಿಲ್ಲ. ಸೊ ಇಷ್ಟೆಲ್ಲ ಕೇಸ್ ಆಗಿದೆ, Sanjiv Bhatt ಮೇಲಿದ್ದಂಥ ಕೇಸೊಂದರಲ್ಲಿ ಖುಲಾಸೆಯಾಗಿದ್ರಲ್ಲ ಅನ್ನುವಂಥದ್ದು ನಿಮಗೆ ಒಂದು ಡೌಟ್ ಬರ್ಬೋದು. ಅದು ಯಾವಾಗ ಅಂತಂದರೆ ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಡಿಸೆಂಬರಲ್ಲಿ ಇವರು ಖುಲಾಸೆ ಆಗಿರ್ತಾರೆ. ಇದೇ ಕಸ್ಟಡಿಯಲ್ಲಿ ಟಾರ್ಚರ್ ಅಂತೇಳಿ ಇವ್ರ ಮೇಲೆ ಒಂದು ಕೇಸ್ ಆಗಿರುತ್ತೆ. ಬಟ್ ಮೆಡಿಕಲ್ ಸರ್ಟಿಫಿಕೇಟ್ ಕೊಡೋದ್ರಲ್ಲಿ ಏನು ವಿರೋಧಿ ಲಾಯರ್ಗಳೇನಿರ್ತಾರೆ ಅವರು ಫೇಲ್ ಆಗಿರ್ತಾರೆ. ಸೊ ಈ ಕಾರಣದಿಂದಾಗಿ ಇವರು ಈ ಒಂದು ಕೇಸಲ್ಲಿ ಖುಲಾಸೆ ಆಗಿರ್ತಾರೆ. ಸೊ ಈ ರೀತಿ ಸುಮಾರು ವರ್ಷಗಳ ಕಾಲ ಇವರು ಜೈಲಲ್ಲಿ ಯಾರ್ಯಾರು ಇದ್ದಾರೆ ಅಂತ ಏನಾದರೂ ನಾವು ನೋಡೋಕೆ ಹೋದರೆ ಇನ್ನೂ ಒಬ್ಬರು ಉದಾಹರಣೆಯನ್ನು ತಗೋಬೋದು, ಉಮರ್ ಖಲೀದ್ ಅವ್ರದ್ದು ಸಹ ಇದೇ ಕತೆ. ಸೆಪ್ಟೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತರಿಂದ ಇಲ್ಲಿ ತನಕ ಬರೀ ಎರಡು ಸಾರಿ ಮಾತ್ರ ಈ ಉಮರ್ ಖಲೀದ್ ಅವರಿಗೆ ಪೆರೋಲ್ ಅನ್ನುವಂಥದ್ದು ಸಿಕ್ಕಿರೋದು. ಅದೂ ಸಹ ಏಳೇಳು ದಿನಗಳು ಮಾತ್ರನೇ ಸಿಕ್ಕಿತ್ತು. ಸೊ ಏಳು ವರ್ಷ ಆಗ್ತಾ ಬಂತು, Sanjiv Bhatt ಈಗಲೂ ಸಹ ಜೈಲಲ್ಲೇ ಇರೋ ರೀತಿ ಆಗೋಗಿದೆ. ಈಗಲೂ ಎಲ್ಲರಲ್ಲೂ ಇರುವಂಥ ಒಂದೇ ಒಂದು ಪ್ರಶ್ನೆ ಏನಂತಪ್ಪ ಅಂದರೆ, Sanjiv Bhatt ಗೆ ಬೇಲ್ ಸಿಗುತ್ತಾ ಅಂತ. ಬಹುಶಃ ಇದ್ರ ಬಗ್ಗೆ ಲಾಯರ್ಗಳಿಗೂ ಸಹ ಯಾವುದೇ ರೀತಿಯ ಸಣ್ಣ ಐಡಿಯಾ ಕೂಡ ಇಲ್ಲ ಅಂತ ಅನಿಸುತ್ತೆ. ಯಾಕಂದರೆ Sanjiv Bhatt ಅವರ ಕೇಸ್ ಏನಿದೆ ಅದನ್ನು ಹಲವಾರು ದಿಕ್ಕುಗಳಿಂದ ನಾವು ನೋಡಬೇಕಾಗತ್ತೆ. ಒಂದು ಬೇಸ್ ಮೇಲೆ ನಿಂತಿರುವಂಥ ಕೇಸ್ ಅಲ್ವೇ ಅಲ್ಲ ಇದು. ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ಈ ಒಂದು ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.